ಎಸ್ ಸರ್, ಈಗ ನಾವು ಪೆಪೆ ಹತ್ರ ಬರೋದಾದರೆ ಈ ಶೂಟಿಂಗ್ ಸೆಟ್ನ ಒಂದು ಒಳ್ಳೆಯ ಅನುಭವವನ್ನು ಹಂಚ್ಕೊಳ್ಳಿ ಸರ್. ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಾ? ಆ್ಯಂಡ್ ನಾವು ಕೇಳ್ಪಟ್ಟಂತೆ ಕೊಡಗಿನ ಕೆಲವು ಭಾಗಗಳಲ್ಲಿ ಶೂಟ್ ಮಾಡಿದ್ದೀರಾ, ಅದು ಜೇನು ಕುರುಬರ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಿದ್ದೀರಾ ಅಂತ ಹೇಳಿ. ಅವರ ಲೈಫ್ ಸ್ಟೈಲ್ ಅವರಲ್ಲಿ ತುಂಬ ವಿಭಿನ್ನ ಅಂತ ಅನಿಸುತ್ತೆ. ಆ ಟೈಮ್ ವಿಚಾರಗಳನ್ನ, ಅಲ್ಲಿ ಕಳೆದಂಥ ಟೈಮ್, ಸೆಟ್ನಲ್ಲಿ ಆದಂಥ ಅನುಭವಗಳು, ಓವರ್ ಆಲ್ ಜರ್ನಿ ಪೇಪೆ ಅಂತ ಬಂದಾಗ ಯಾವತ್ತೂ ಕೂಡ ಮನಸ್ಸಲ್ಲಿ ಉಳಿಯುವಂಥ ಅಂಶಗಳು ಇದಪ್ಪ ಅಂತ ಇದ್ರೆ ಅದನ್ನು ಶೇರ್ ಮಾಡೋದಾದ್ರೆ.
ಅಂಶಗಳಂದ್ರೆ ನಾವು ಇದರಲ್ಲಿ ಕೂರ್ಗಲ್ಲಿ ತುಂಬಾ ಜಾಗದ ಕೂರ್ಗಲ್ಲಿರೋ ತುಂಬಾ ಜಾಗಗಳಲ್ಲಿ ಶೂಟ್ ಮಾಡಿದ್ವಿ.
ಹ್ಮ್
ಮತ್ತೆ ಮೈಸೂರಲ್ಲಿ ಒಂದು ಮಾರ್ಕೆಟಲ್ಲಿ ಶೂಟ್ ಮಾಡಿದ್ವಿ. ಆಮೇಲೆ ಬೆಂಗಳೂರಲ್ಲಿ ಸಣ್ಣ ಪುಟ್ಟ ಒಂದೆರಡು ಫೈಟ್ ಶೂಟ್ ಮಾಡಿದ್ವಿ.
ಹ್ಮ್
ಕೂರ್ಗಲ್ಲಿ ಏನಂದ್ರೆ ಇಲ್ಲಿ ಒಂದು ಕಾಂಶಿರಾಮ್ ಕಾಲೋನಿ ಅಂತ ಇದೆ ಪಾರಣೆ ಪಕ್ಕ, ಅಲ್ಲಿ ಒಂದು ಕಾಲೋನಿಯಲ್ಲಿ ಶೂಟ್ ಮಾಡಿದ್ವಿ.
ಹ್ಮ್ ಹ್ಮ್
ಅಲ್ಲೊಂದು 4-5 ಡೇಸ್ ಮಾಡಿದ್ವಿ. ಸೊ ಅವರು ನಮ್ ಕತೆ ತರ ಅಲ್ಲ, ಬಟ್ ಒಂದಷ್ಟು ಇನ್ಸ್ಪೈರ್ ಆಗ್ಬೋದು ಅವ್ರ ಕತೆಗಳಲ್ಲಿ.
ಹ್ಮ್
ಸೊ ಅವರು ಅವರ ಕಾಲೋನಿ ಕಟ್ಟಕ್ಕೆ ಸಾಕಷ್ಟು ಕಷ್ಟಪಟ್ಟು ಹೋರಾಡಿ ಒಂದು ಕಾಲೋನಿ ಕಟ್ಟಿದ್ರು. ಸೊ ಅವ್ರ ಸ್ಟೋರಿಗಳು ಹೇಳಿದಾಗ, ಅವ್ರ ಸ್ಟ್ರಗಲ್ಸ್ ಬಗ್ಗೆ ಹೇಳಿದಾಗ ಸಾಕಷ್ಟು ಇನ್ಸ್ಪೈರ್ ಆಯ್ತು, ಮೋಟಿವೇಟ್ ಆಯ್ತು. ಇದೊಂದು ಪೆಪೆ ಸಿನಿಮಾ ಮಾಡೋಕ್ಕೆ ಖುಷಿ ಆಯ್ತು, ಒಳ್ಳೆ ಕತೆನ ನಾವು ಆಯ್ಕೆ ಮಾಡಿದೀವಿ ಅಂತ.
ಹ್ಮ್
ಅಲ್ಲೊಂದು ಫೈಟ್ ಸೀಕ್ವೆನ್ಸ್ ಮಾಡಿದ್ವಿ, ಆಲ್ಮೋಸ್ಟ್ 4-5 ಡೇಸ್ ಶೂಟ್ ಮಾಡಿದ್ವಿ.
ಹ್ಮ್
ಅವ್ರು ಇಡೀ ಕಾಲೋನಿ ಕೊಟ್ಬಿಟ್ಟಿದ್ರು, ನೀವು ರೋಡಲ್ಲಿ ಮಾಡಿ, ಯಾರ ಮನೇಲಿ ಬೇಕಾದ್ರೂ ಹೋಗಿ ಶೂಟ್ ಮಾಡಿ, ಎಲ್ಲಿ ಬೇಕಾದ್ರೂ ಶೂಟ್ ಮಾಡಿ.
ಹ್ಮ್ ಹ್ಮ್
ಆಮೇಲೆ ಅಲ್ಲಿ ಒಬ್ರು ಮನೇಲಿ ಹೋಗಿ ದೋಸೆ ಚಟ್ನಿ ತಿಂದೆ, ಅದು ತುಂಬಾ ಚೆನ್ನಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಆ ಸೀಕ್ವೆನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಅದಾದ್ಮೇಲೆ ಒಂದ್ 2-3 ಕೂರ್ಗಲ್ಲಿರೋ ಒಂದಷ್ಟು ಕಾಡ್ ಕಾಡ್ ಅಂತಲ್ಲ, ಬಟ್ ತೋಟದ ಪಕ್ಕ ಒಂದ್ ಚಿಕ್ಕ ಕಾಡ್ ತರ ಇರುತ್ತಲ್ಲ, ಆ ತರ ಕಾಡುಗಳಲ್ಲಿ ಶೂಟ್ ಮಾಡಿದ್ವಿ.
ಹ್ಮ್ ಹ್ಮ್
ಅಲ್ಲೆಲ್ಲ ಈ ಚಿಕ್ಕ ಚಿಕ್ಕ ಮರಗಳು, ದೊಡ್ಡ ಮರನೂ ಅಲ್ಲ, ಚಿಕ್ಕ ಚಿಕ್ಕ ಮರಗಳು, ಆಮೇಲೆ ಸುತ್ಕೊಂಡ್ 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 ಬೆಳೆದಿರ್ತವೆ.
ಹ್ಮ್
ಸೊ ಅಲ್ಲಿ ಒಂದು ಫೈಟ್ ಸೀಕ್ವೆನ್ಸ್ ಶೂಟ್ ಮಾಡಿದ್ವಿ.
ಹ್ಮ್
ಸೊ ಇಲ್ಲಿ ಫೈಟ್ ಸೀಕ್ವೆನ್ಸ್ ಎಲ್ಲ ಹೇಗಿತ್ತಂದ್ರೆ ತುಂಬಾ ನ್ಯಾಚುರಲ್ ಫೈಟ್ ಸೀಕ್ವೆನ್ಸಸ್.
ಹ್ಮ್
ಸೊ ಅದನ್ನ ತುಂಬಾನು ಕೊರಿಯೋಗ್ರಾಫ್ ಮಾಡಲ್ಲ, ಅದೇ ಹೆಂಗಾಗುತ್ತೆ ಹಂಗೆ ಬೆಳ್ಕೊಂಡು ಹೋಗುತ್ತೆ ಫೈಟ್ ಕ್ಯಾಮ್ರಾ ಮುಂದೆನೆ.
ಹ್ಮ್ ಹ್ಮ್
ಸೊ ಅದ್ರಲ್ಲಿ ಏನಂದ್ರೆ ಒಂದು ಬಂದ್ಬಿಟ್ಟು ಪಂಚೆ, ಆಮೇಲೆ ಶರ್ಟು, ಸಾಕಷ್ಟು ಕಲ್ಲಿರುತ್ತೆ, ಆಮೇಲೆ ಮುಳ್ಳಿರುತ್ತೆ, ಆಮೇಲೆ ತೂರಾಟ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಅವಾಗ ಜಾಸ್ತಿ ಏನೋ ಬಾಡಿ ತರ್ಚ್ಕೊಳ್ಳೋದಂತೂ ತುಂಬಾ ತರ್ಚಿರ್ತಾ ಇತ್ತು.
ಏ ಹ್ಮ್
ಆಮೇಲೆ ಒಂದ್ ಫೈಟ್ ಅಂದ್ರೆ ಒಂದು ಪ್ಲಾನ್ ಇರುತ್ತೆ, ಹಿಂಗ್ ಸ್ಟಾರ್ಟ್ ಆಗುತ್ತೆ, ಮಧ್ಯದಲ್ಲಿ ಇದೊಂದು ಬಿಟ್ಟಿರುತ್ತೆ, ಆಮೇಲೆ ತಿರ್ಗಾ ಎಂಡಿಂಗ್ ಬಿಟ್ಟಂತ.
ಹ್ಮ್
ಬಟ್ ಅದು ನ್ಯಾಚುರಲ್ ಫೈಟ್ ಅಲ್ಲ, ಆ ಕರ್ವ್ ನ ಬಿಟ್ಟು ಬೇರೆ ಏನೋ ಆಗ್ಬಿಟ್ಟಿರುತ್ತೆ ಸೀಕ್ವೆನ್ಸ್.
ಹ್ಮ್ ಹ್ಮ್
ಸೊ ಅದೊಂಥರ ಚಾಲೆಂಜಿಂಗ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು. ಆಮೇಲೆ ಈ ಫೈಟ್ ಮಾಸ್ಟರ್ ಅವ್ರ ಜೊತೆ ಯಾರು ಆ ಫೈಟ್ ನ ನರಸಿಂಹ ಅಂತ ಒಬ್ರು ಫೈಟ್ ಮಾಸ್ಟರ್ ಇದ್ ಮಾಡಿದ್ರು.
ಹ್ಮ್
ಸೊ ಅದು ತುಂಬಾ ಚೆನ್ನಾಗಿತ್ತು. ಆಮೇಲೆ ಲಾಸ್ಟ್ ಫೈಟ್ ಸೀಕ್ವೆನ್ಸ್ ನಾವು ಇದ್ರಲ್ಲಿ ಶೂಟ್ ಮಾಡಿದ್ವಿ, ಎಲ್ಲಿ ಸಕಲೇಶ್ಪುರಲ್ಲಿ ರವಿ ವರ್ಮ ಅವ್ರು ಶೂಟ್ ಮಾಡಿದ್ರು.
ಹ್ಮ್ ಹ್ಮ್
ಅದಕ್ಕೆ ಒಂದು ದೊಡ್ಡ ಟೀಮ್ ಇತ್ತು, ಆಲ್ಮೋಸ್ಟ್ ಒಂದು 50 to 60 fighters ಇದ್ರು.
ಹ್ಮ್
ಆಮೇಲೆ ಮಳೆ ಕೂಡ ಒಂಚೂರು ಬರ್ತಾ ಇತ್ತು. ಆಮೇಲೆ ಈಗ ಈ ಟ್ರೈಲರ್ ಲಾಸ್ಟ್ ಶಾಟ್ ಬರುತ್ತಲ್ಲ, ಸೊ ಆ ಫೈಟು ಸಕಲೇಶ್ಪುರಲ್ಲಿ ಶೂಟ್ ಮಾಡಿದ್ದು.
ಹ್ಮ್ ಹ್ಮ್ ಓಕೆ.
ಸೊ ತುಂಬಾ ಒಳ್ಳೊಳ್ಳೆ ಖುಷಿ ಖುಷಿ. ಆಮೇಲೆ ಇನ್ನೊಂದೇನಂದ್ರೆ ಇಡೀ ಶೂಟ್ ಕೂರ್ಗಲ್ ಇತ್ತಲ್ಲ, ಒಂಥರ ಒಂದು ಹಾಲಿಡೇ ತರ ಇತ್ತು, ತುಂಬಾ ಖುಷಿ ಇತ್ತು ಟ್ರಿಪ್ಗೆ ಹೋದಂಗೆ.
ಹಾಂ, ಟ್ರಿಪ್ಪಿಗೆ ಹೋದಂಗೆ.
ಬಟ್ ಅಷ್ಟೇ ಕಷ್ಟಗಳು ಇತ್ತು, ಬಟ್ ಚೆನ್ನಾಗಿತ್ತು. ಆಮೇಲೆ ನಾವೇನಂದ್ರೆ ಈಗ ಕೂರ್ಗಲ್ ಶೂಟ್ ಮಾಡ್ಬೇಕಂದ್ರೆ ನಾವು ಮಳೆ ಟೈಮಲ್ಲಿ ಶೂಟ್ ಮಾಡೋಕ್ಕಾಗ್ತಿಲ್ಲ. ಸೊ ಎಷ್ಟೊಂದ್ಸಲಿ ಶೂಟ್ಗೆ ಹೋಗಿ ವಾಪಸ್ ಬಂದಿದ್ವಿ. ಯಾಕಂದ್ರೆ ಮಳೆ ಅಲ್ಲಿ ಸ್ಟಾರ್ಟ್ ಆದ್ರೆ 6-7 ದಿನ ಕಂಟಿನ್ಯೂಸ್ ಆಗಿ ಬರುತ್ತೆ.
ಹ್ಮ್ ಹ್ಮ್
ಸೊ ಎಷ್ಟೊಂದ್ ದಿನ ಶೂಟ್ ಸ್ಟಾರ್ಟ್ ಮಾಡಿ ವಾಪಸ್ ಬಂದಿದ್ವಿ.
ಕಾಣ್ಬೋದು. ಹ್ಮ್
ಆಮೇಲೆ ಸಮ್ಮರ್ ಅಲ್ಲಿ ಒಂದ್ ಸ್ವಲ್ಪ ಗ್ರೀನ್ ಚೇಂಜ್ ಆಗ್ಬಿಡುತ್ತೆ, ಸೊ ಅಲ್ಲಿ ಶೂಟ್ ಮಾಡೋಕ್ಕಲ್ಲ.
ಹ್ಮ್ ಹ್ಮ್
ಸೊ ನಮ್ಗೆ ಮಳೆ ಮುಗ್ದಿ ಒಂದಷ್ಟು ತಿಂಗಳು ಮಾತ್ರ ಶೂಟ್ ಮಾಡೋಕ್ಕಾಗುತ್ತೆ. ಸೊ ಅದನ್ನ ಕಳ್ಬಿಟ್ಟಿದ್ರೆ ತಿರ್ಗಾ ಒಂದ್ ವರ್ಷ ಕಾಯ್ಕೊಂಡು ತಿರ್ಗಾ ಆ ಸೀಸನ್ಗೆ ಕಾಯ್ಬೇಕಾಯ್ತು.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.